ಒಂದು ಸುಳ್ಳನ್ನು ಸತ್ಯವನ್ನಾಗಿ ಮಾಡಲಿಕ್ಕೆ ಎಷ್ಟೆಷ್ಟೋ ರೀತಿಯಾದಂತಹ ಪ್ರಯತ್ನಗಳನ್ನು ಪಟ್ಟರು. ಎಲ್ಲ ರೀತಿಯಲ್ಲೂ ಕೂಡ ನಿಂದನೆ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಹಿನ್ನಡೆ ಆಗುವಂತೆ ಮಾಡ್ತಾ ಬರ್ತಾ ಇದ್ರು. ಒಂದೊಂದೇ ಒಂದೊಂದೇ ದೇವಿಯ ಒಂದು ಅನುಗ್ರಹದಿಂದಾಗಿ ಮೆಟ್ಟಿಲುಗಳನ್ನು ಹತ್ತುತ್ತಾ ಹತ್ತುತ್ತಾ ಎಲ್ಲ ರೀತಿಯಾದಂತಹ ಶತ್ರುಗಳನ್ನು ಮೆಟ್ಟಿ ನಿಲ್ಲುತ್ತಾ ಕೊನೆಗೆ ಎಲ್ಲವುದರಲ್ಲೂ ಜಯ ಬಂದ ನಂತರದಲ್ಲಿ ಮತ್ತು ಮುಂದಿನದಾದಂತಹದಕ್ಕೆ ಹೋರಾಟವನ್ನು ಎಸಗಿದಂತಹ ಸಮಯದಲ್ಲಿ ಒಂದು ಸುಳ್ಳನ್ನು ಸತ್ಯವನ್ನಾಗಿಸಲಿಕ್ಕೆ ನಾಲ್ಕು ನಾಲ್ಕು ವಕೀಲರುಗಳು, ಅದು ಘಟಾನುಘಟಿಯ ವಕೀಲರುಗಳು ಬೇಕೆ. ಸತ್ಯ ಹೇಳ್ತಕ್ಕಂಥದ್ದು ಎಂದೂ ಕೂಡ ಸತ್ಯವಾಗೇ ಇರ್ತದೆ. ಅದಕ್ಕೆ ಓರ್ವರೇ ಇದ್ದರೂ ಸಾಕು ಸತ್ಯವನ್ನು ಎತ್ತಿ ಹಿಡಿಲಿಕ್ಕೆ. ಅನಾಥೋ ದೈವ ರಕ್ಷಕ ಎಂಬಂತಹ ರೀತಿಯಲ್ಲಿ ಓರ್ವರೇ ಇದ್ದು ನಾಲ್ವರ ವಿರುದ್ಧ ಸೆಣಸಾಡಿ ಯುದ್ಧವನ್ನು ಗೆದ್ದು ಬಂದ ರೀತಿಯಲ್ಲಿ ಗೆದ್ದು ಬಂದಿರತಕ್ಕಂತಹದ್ದು ಇದು ಈಶ್ವರನ ತ್ರಿಶೂಲದ ರೀತಿಯಷ್ಟೇ ಶುದ್ಧವಾಗಿಯೂ ಮತ್ತು ಶತ್ರುಗಳ ಎದೆಯನ್ನು ಬಗೆಯೋದು ಕೂಡ ಶತಸಿದ್ಧವಾಗಿ ನಿಂತು ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ರಣಚಂಡಿಯ ಅವತಾರವೂ ಕೂಡ ಆಗಿ ಎದುರಿಸಿ ಗೆದ್ದು ಬಂದಿರತಕ್ಕಂತಹ ಒಂದು ವಿಜಯದ ಪತಾಕೆ.